ನನ್ನ ಮಗಳ ಬಗ್ಗೆ ಒಬ್ರಿಗೆ ಕ್ಯಾಲ ಐತೆ. ಇವ್ರಿಗೆ ಹಬ್ಬ ಹರಿದಿನ ಮಾಡೋದು ಹೆಚ್ಚಾಗಿ ಬಿಟ್ಟತಿ. ಈಗ ಮಾಡ್ಬೇಕಿತ್ತ ಕೂಸ ಇವ್ರದು? ಯಾಕ ಹಿಂದೆಗಡೆ ಮಾಡಿದ್ರೆ ಆಕಿತ್ತಿಲ್ಲ? ಇದೆಲ್ಲ ನಮ್ಮ ಅತ್ತಿದ ಕರಾಮತ್ತು, ನನಗೆ ಗೊತ್ತೈತಿ. ಬೇಕಂತ ನನ್ನ ಹೊಟ್ಟಿ ಉರ್ಸಾಕ ಇದನ್ನೆಲ್ಲ ಮಾಡಕತ್ತಾರ. ಮಾಡ್ಲಿ ಮಾಡ್ಲಿ, 2 ದಿನ ನಡಿತೈತಿ, ನಡಿಲಿ. ಅತ್ತಿಗೊಂದು ಕಾಲ್ ಅಂತ, ಸೊಸಿಗೊಂದು ಕಾಲ್ ಅಂತ, ನನಗೊಂದು ಕಾಲ್ ಬರ್ತೈತಿ. ಮಾಡ್ತೀನಿ ಇವ್ರನ್ನ. ಹೇಳು ಹೇಳು, ದೇವರಿಗೆ ಒಂದಿಟ್ಟು ಕೈ ಮುಗಿ ಹೇಳು, ಏನೂ ಆಗಂಗಿಲ್ಲ ಕೀಗೆ. ವೈದ್ಯ ಹೇಳಂಗಿಲ್ಲ. ಇಬ್ರು ಸ್ವಸ್ಥರಿಗೆ ಕಳ್ಕುಬ್ಸ ಮಾಡೋದೈತಿ. ಮುಂದೆ ನಿಂತು ನೀ ಎಲ್ಲ ಓಡ್ಯಾಡಿ ಮಾಡ್ಬೇಕು. ನೀ ಹಿಂಗತಿ ಕುಂತ್ರೆ ಹೆಂಗ? ನನ್ನ ಮಗಳಿಗೆ ಹಿಂಗತಿ ಆಗೈತಿ. ಒಬ್ರಿಗಿರೋದು ಯೋಚನೆ ಐತೆ. ಎಲ್ಲಾರು ಅವ್ರವ್ರದ್ರಾಗ ಮಗ್ನಾಗ್ಯಾರ, ಎಲ್ಲರಿಗೂ ಅವ್ರವ್ರದ ಚಿಂತಿ. ನನ್ನ ಮಗಳ ಬಗ್ಗೆ ಯಾರು ಚಿಂತೆನೆ ಮಾಡಂಗಿಲ್ಲ. ನೋಡು, ಆಗಿದ್ದಕ್ಕ ನಮಗೂ ಬ್ಯಾಸರ ಐತಿ. ಏನ ಯಾರು ಮಾಡಿದ್ದಲ್ಲ, ಅದು ಸ್ವಯಂಕೃತ ಅಪರಾಧ. ನಾವೇನ್ ಮಾಡಕ್ಕಾಗತ್ತ ಹೇಳು? ಆ ದೇವ್ರು ಎಲ್ಲ ಒಳ್ಳೇದು ಮಾಡ್ತಾನ. ನೀನ ಹಿಂಗತಿ ಕುಂತ್ರೆ ಹೆಂಗ? ಆಕಿನೂ ನನ್ನ ಮಗಳು ಬರಾಕತ್ತಾಳ, ಹೇಳು. ಎದ್ದು ಅದು ಏನೇನು ಮಾಡ್ಬೇಕು ಮಾಡಿ ಹೇಳು. ಹೇಳಕಟ ಇಕ್ಕಿದು ಮುದುಕಿದು. ಒಂದೀಟ್ರ ಮೊಮ್ಮಗಳ ಬಗ್ಗೆ ಚಿಂತೆ ಐತೆ ಆಕಿಗೆ.
ರುದ್ರಗೌಡ್ಸೇನಾರ ಇಲ್ಯಾಕೆ ಬರೀ ಹೇಳ್ಯಾರ ನಮ್ಮನ್ನ?
ಇನ್ನೇನಕ್ಕ ಈ ಪರೋಗ ಇದ್ರಾಗ ಐತಲ್ಲ, ನಾ ಕಳಕುಬ್ಸ ಮಾಡ್ಲಿ ಅಂತೇಳಿ ಹೇಳಕ ಕರ್ಸಿರ್ಬೇಕಾಕಿ ಮುದುಕಿ. ನೋಡ್ರಿ, ನಮ್ಮ ಕೈಯಾಗ ಏನೂ ಇಲ್ಲ, ನಾ ಹೇಳ್ತೀನಿ ನೋಡು. ನೀವಂಕ್ರು ಎದಕ್ಕೂ ಒಪ್ಕೊಳಕ್ ಹೋಗ್ಬೇಡ್ರಿ. ಈ ಕಳ್ಕುಬ್ಸ ಅಂದ್ರೆ ಹಂಗಾಗತ್ತಂತ ಹೇಳಿದ್ರನ? ಆಕೆಗೆ ಒಂದು ಸೀರೆ ತರಬೇಕು, ಹೂವು ತರಬೇಕು, ಮತ್ತು ಒಂದು 100 ಮನಿಗೆರ ಬುತ್ತಿ ಹಂಚ್ಬೇಕು. ಅದಕ್ಕೇನು ಟೂಸ ಖರ್ಚು ಬರ್ತದಂತ ಮಾಡಿರೇನ? ಆಕೆ ಗೌಡ್ಸೇನಿ ಹಂಗ ಅಂತಾಳ. ಆಕೆ ಅಂದ್ಲ ಅಂದ್ರ ನೀವು ಹಂಗ ತಲೆ ಆಡ್ಸಕ್ ಹೋಗ್ಬೇಡ್ರಿ, ನಮ್ಮ ಕೈಯಾಗು ಏನೂ ಇಲ್ರಿ ಅಂತ ಅಂದ್ಬಿಡ್ರಿ.
ಏ ನಾ ಹೇಳ್ಬಿಟ್ಟೇನಲ್ಲ, ನಾನು ಒಪ್ಕೊಳಂಗಿಲ್ಲಪ್ಪ. ನಾ ಯಾಕೆ ಒಪ್ಕೊಳಕ್ ಹೋಗ್ಲಿ? ಅವ್ರಿಗೇನು ಕೆಟ್ಟ ಆಗೈತಿ, ಸುಟ್ಟು ಸುಡ್ಲಾರ್ದಷ್ಟೈತಿ.
ಇವ್ರು ಹಂಗ ಹೆಣ್ಮಕ್ಳು ಉಂಡು ಹೋದ್ರು ಕೊಂಡು ಹೋದ್ರು. ನಿಂದ ಅಣ್ಣನ ಪರಿಸ್ಥಿತಿ ಏನಾಗತ್ತ ಅನ್ನೋದು ಗೊತ್ತಿಲ್ಲ ಅವರಿಗೆ. ಅವರು ಗೌಡ್ಸೇನ್ಯಾರ ಹಂಗ ತಮ್ದು ಮುಚ್ಕೊಳಕ ಈಗ ನಮ್ಮ ಕೈಲೆಲ್ಲ ಮಾಡ್ಸೋರು.
ನೀ ಯಾಕೆ ಚಿಂತೆ ಮಾಡ್ತಿ? ನಾ ಎಲ್ಲ ಹೇಳ್ತೀನಿ ಬಾಕಿ ಗೌಡ್ಸೇನಿಗೆ.
ನನಕಿನ್ನ ಮೊದ್ಲ ಬಂದ್ಬಿಟ್ಟಿಯಲ್ಲಪ್ಪ.
ನಮ್ಮನ್ನ ಇಲ್ಲಿ ಬರಾಕೆ ಹೇಳಿದ್ರಿ, ಏನಾರು ಕೆಲಸ ಇತ್ತನ್ರಿ ಗೌಡ್ಸೇನ್ಯಾರ?
ಕೆಲವೊಂದು ವಿಚಾರಗಳನ್ನ ಮನ್ಯಾಗ ಮಾತಾಡಕ ಹಂಗಿಲ್ಲ, ಅದಕ್ಕೆ ಇಲ್ಲಿ ಬರೀ ಹೇಳಿದೆ ನಿನ್ನ. ಈಗ ನಿಮ್ಮ ತಂಗಿಗೆ ಇದ್ರಾಗ ಐತಿ ಕಳ್ ಕುಬ್ಸ ಮಾಡ್ಬೇಕು ನೋಡಪ್ಪ. ಆಕಿ ತಪ್ಪು ಮಾಡಿಲ್ಲ ಪಾರವ್ವ, ಅದು ನನಗೂ ಗೊತ್ತಾಗೈತಿ. ಹಿಂದಿಂದ ಎಲ್ಲ ನೆನಪಾರಿ ಇನ್ನ ಚಂದಾಗಿರ್ರಿ. ಒಂದ್ ಹೆಣ್ಣಾದಾಕಿ ಗಂಡ ಮನೆಗೆ ಎಟ್ಟ ಶ್ರೀಮಂತರಿರ್ಲಪ್ಪ. ಇಂಥ ಹೊತ್ನ್ಯಾಗ ತವ್ರ ಮನಿದು ಬಗಸ್ತಿರ್ತಾಳ. ಅದಕ್ಕೆ ನಾ ಏನು ಹೇಳ್ತೀನಿ ಅಂದ್ರೆ ಬಂದು ಕುಬ್ಸ ಮಾಡಿ ಹೋರ್ಯಪ್ಪ, ಹಿಂದಿಂದೆಲ್ಲ ನೆನಪಾರಿ ಬಿಡ್ರಿ. ಗೌಡ್ಸಿನ್ಯಾರ, ನಾವು ಹಾರ್ಸಿ ಬಿಸಿನ ಅಂದ್ರೆ ಒಂದು ಮುಖ ಜ್ವಾಳ ಇಲ್ಲ. ನಮ್ಮ ಮನ್ಯಾಗ ನಾವು ಗಂಜಿ ಮಾಡ್ಕೊಂಡು ತಿಂತೀವಿ. ಈಗ ನಾವು ಪಾರೋಗ್ ಬಂದು ನಿಮ್ಮ ಗಣತೆಗೆ ತಕ್ಕಂತೆ ನಮಗೆ ಬಂದು ಕುಬ್ಸ ಮಾಡೋದು ನೀಗಂಗಿಲ್ರಿ.
ಹೌದ್ರಿ, ನಮ್ಗೆ ಆಗಂಗಿಲ್ರಿ. ನಮ್ಮ ಪರಿಸ್ಥಿತಿನೂ ಗಂಭೀರ ಐತಿ, ನಾವು ಮಾಡೋಕೆ ಆಗಂಗಿಲ್ರಿ. ಈಗ ನಮ್ಮ ಹತ್ರ ಇದ್ದಿದ್ದಂಥ ತಂದು ಮಾಡಿದ್ರು ಮಂದಿ ಏನಂತಾರ, ತಂಗಿನ ಚೂ ಬಿಟ್ಟು ಗೌಡ್ರಿಗೆ ಗಂಟು ಹಾಕಿದ್ರು ಅಂತೇಳಿ ಮಾತಾಡ್ಕೊಂತಾರ್ರಿ. ಏ ಗೌಡ್ರ ಮನೆ ಕೊಟ್ಟಾರ, ಅವ್ರು ಕೊಡ್ತಾರ ನಡೆಸ್ತಾರ ಅನ್ನೋ ಮಾತು ಮಾತಾಡ್ತಾರ್ರಿ. ನಮಗೆ ಅಂಥ ಮಾತು ಮಾತಾಡ್ಸ್ಕೊಳಕ್ ಆಗಂಗಿಲ್ರಿ ಗೌಡ್ಶನ್ಯರ.
ನೋಡು ಹುಡುಗ, ಎಲ್ಲ ಬಿಲ್ಲದ ನಾಲಿಗೆ ಏನು ಬೇಕಾದ್ರ ಮಾತಾಡ್ತತಿ. ನೀನು ತಗೊಂಡಿರಂಗಿಲ್ಲ, ನಾವು ಕೊಟ್ಟಿರಂಗಿಲ್ಲ, ಅದು ನಿನಗೂ ಗೊತ್ತಿರ್ತತಿ, ನಮಗೂ ಗೊತ್ತಿರ್ತತಿ. ಮನಸ್ಸಾಕ್ಷಿ ಒಂದಿರ್ತತಿಲ್ಲಪ್ಪ, ಮಂದಿಗೆ ಎದಕ್ಕೆ ಹೆದರ್ತೀಯ ಹುಡುಗ? ನಾವು ಸಮಾಜದ ಬಾಳೆ ಮಾಡ್ತೀವಲ್ರಿ. ಇನ್ನ ನಮ್ಮ ಕೊಡ್ತಗೊಂಡು ಮಕ್ಳದಾವು, ಆಕಿನ ಪಾರವನ ಬಾಳೆ ಮೆಟ್ಟಿಗೆ ಬಿತ್ರಿ, ಮುಂದೆ ನಮ್ದ್ರಿ, ಹೌದಿಲ್ರಿ? ನಾಳೆ ಹರಿಯಕ್ಕೆ ಬಂದು ಅಂದ್ರೆ ಅತ್ತಿಗತಿನೂ ಈಕಿನೂ ಒಟ್ಟು ಏನಾರ ಒಂದು ಮಾತಾಡ್ತಿರ್ತಾರ. ಅದಕ್ಕೆ ನಾವು ಪಾರವನಿಂದ ದೂರ ಇರೋದ ನಮ್ಗೆ ಶ್ರೇಯಸ್ರಿ.
ನಮ್ಮ ಕೇಳೋದು ಬರೋಬ್ಬರಿ ಐತ್ರಿ. ನಮ್ಮ ತಂಗಿ ನಿಮ್ಮ ಮನ್ಯಾಗ ಚಂದ ಅದಾಳ ಸಾಕು.
ನಮಗೆ ನಿಮಗೆ ಸಂಬಂಧನ ಬ್ಯಾಡ್ರಿ. ಓಣ್ಯಾನ್ ಮಂದಿ ಕೈಲೇ ನಮ್ಗೆ ಅನಿಸ್ಕೊಳೋದು ಆಗಂಗಿಲ್ಲ. ನೀವು ಒಂದಷ್ಟು ಸುಲಭ ಇಲ್ರಿ ಗೌಡ್ಶನ್ಯರದು. ಮಂದಿ ಹೆಂಗದಾರ ಅಂದ್ರಿ, ಇಲಿ ಹೋಗೈತಂದ್ರ ಹುಲಿ ಹೋಗೈತೆ ಅನ್ನೋ ಮಂದಿ ಭಾಳ ಐತ್ರಿ. ನಮ್ಗೀಗ ಮಂದಿ ಕೈಲಿ ಅನ್ಸ್ಕೊಂಡು ಸಾಕಾಗಿ ಹೋಗೈತ್ರಿ. ನಿಮ್ಮ ಕೈ ಮುಗಿತೀವ್ರಿ, ನಮ್ಗೆ ಈ ಕುಬ್ಸ ಮಾಡಕ್ ಬರ್ರಿ, ನೋಡ್ರಿ ಹೋಗ್ರಿ, ನಮ್ಗೆ ಇದನ್ನೇನು ಹೇಳಕ್ ಹೋಗ್ಬೇಡ್ರಿ. ನಮ್ಮ ಕೈಯಾಗ ಏನೂ ಇಲ್ಲೂ ಇಲ್ಲ. ಏ ಹುಡುಗ, ನಿಮ್ಮ ಹತ್ರ ಏನೂ ಇಲ್ಲ ಅನ್ನೋದು ಗೊತ್ತೈತಿ. ಅದಕ್ಕೆಲ್ಲ ನಾ ರೊಕ್ಕ ಕೊಡ್ತೀನಿ, ಎಲ್ಲ ತಂದು ಕೊಡ್ರಿ. ಆದ್ರೆ ಇದನ್ನ ನಾ ರೊಕ್ಕ ಕೊಟ್ಟಿನಿ ಅಂತೇಳಿ ಪಾರವ್ಗ ಗೊತ್ತಾಗಬಾರ್ದು. ಆಯಪ್ಪ, ಹಂಗ ನಿಮ್ಮ ಅವ್ಗ ಹೇಳಕ್ ಹೋಗ್ಬೇಡ.
ಅದು
ಹ್ಞೂ ಅನ್ರಿ. ಆಯ್ತಾಡ್ರಿ ಗೌಡ್ಸಿನಾರ, ತಗೋರಿ ರೊಕ್ಕ ತಗೋರಿ, ಏನೇನು ಬೇಕು ಅದನ್ನ ತಗೊಂಬರ್ರಿ. ಯವ್ವ, ಇಟ್ಟುಕೊಂಡು ರೊಕ್ಕ ಯವ್ವ. ಹ್ಞೂ ಆಟ ಆಡ್ರಿ, ಎಲ್ಲ ತರ್ತೀವಿ ಆಡ್ರಿ.
ಅಲ್ಲ, ಅದನ್ನ ಕಿಸ್ಕೊಳಕ್ ಹೋಗಿ.
ನಿಮ್ಗೇನು ಗೊತ್ತಾಗಿಲ್ಲ, ಸುಮ್ಮಿರ್ರಿ. ಇನ್ನೊಂದು ಮಾತು, ನಮ್ಮ ಮನ್ಯಾಗ ನೋಡಪ್ಪ ಬಂದಾಗ ಯಾರು ಏನಾರ ಒಂದು ಮಾತಂದ್ರೂ ಅಟ್ಟಿಸ್ಕೊಂಡು ಹೋರ್ಯಪ್ಪ. ಹ್ಞೂ ಆಯ್ತಾಡ್ರಿ ಆತ. ಮತ್ತು ಹಂಗೇನಾರ ನಿಮ್ಗೆ ರೊಕ್ಕದ್ದು ಕಡಿಮೆ ತೋಟ ಬಿತ್ತಂದ್ರೆ ನನಗೆ ಹೇಳ್ರಿ, ನಾ ಇನ್ನೊಂದು ದಿವ್ಸ ರೊಕ್ಕ ಕೊಡ್ತೀನಿ. ಹ್ಞೂ ರೀ, ಹಂಗೆ ಮಾಡ್ತೀನಿ ನೋಡ್ರಿ. ಹ್ಞೂ ಸರಿ ಆತು. ನಿಮ್ಮ ಅವ್ಗ ಹೇಳಕ್ಕೆ ಹೋಗ್ಬ್ಯಾಡ್ರಿ, ಹಂಗ ಪಾರವ್ಗ ಹೇಳಕ್ಕೆ ಹೋಗ್ಬ್ಯಾಡ್ರಿ. ಆಕಿ ಸಾಕವ್ವ ಸ್ವಾಭಿಮಾನದ ಆಕಿದಾಳ. ಹಾಂ, ಅದ ಗುಣ ಆಕಿ ಪಾರವ್ಗ ಬಂದಾವು, ಮತ್ತೆ ಆಕಿ ಬೇಸರ ಮಾಡ್ಕೊಂತಾಳ. ಅಯ್ಯ ಹೂಸು ಬಿಟ್ರು ಸುದ್ದಿ ಹೇಳಂಗಿಲ್ರಿ ನಾನು. ಹ್ಞೂ ಸರಿ ಆತು, ನಾಳೆ ಮುಂಜಾನೆ ಎದ್ದು ಲಗುನ ಬರ್ರಿ. ಹ್ಞೂ ಆತ್ರಿ.
ಅಲ್ಲಿ ದೊಡ್ಡ ದೊಡ್ಡ ಮಾತು ಮಾತಾಡಿದ್ವಿ. ಈಗ ಅವ್ರು ರೊಕ್ಕ ಕೊಡೋಣ ಹಂಗೆ ಸುಮ್ಮನೆ ಇಸ್ಕೊಂಡ್ರೆ ಅವ್ರು ನಮ್ಮ ಬಗ್ಗೆ ಏನು ತಿಳ್ಕೊಳಕ್ಕಿಲ್ಲ.
ಅಯ್ಯೋ ಸುಮ್ಮಿರು, ನಾವು ಇಷ್ಟು ರೊಕ್ಕ ಯಾವ ನೋಡ್ಬೇಕು? ಅವ್ರೇನು ತುಸ ಕೊಟ್ಟಾರ ನೋಡಿಲ್ಲಿ. ಆ paaru ಒಂದು ಸೀರೆ ಅದ ಎಂತಾದ್ರ ಒಂದು ಸೀರೆ ತೊಗೊಂಬಂದು ಒಂದಿಷ್ಟು ಹಣ್ಣು ಹಂಪ್ಲ ಒಂದಿಟ್ಟು ಬುತ್ತಿ ಬುರ್ಲಿ ಮಾಡ್ಕೊಂಡು ಇನ್ನೂ ಅದ್ರ ಅದಕ್ಕೆ ಏಟ್ ಖರ್ಚಾಗತ್ತ, ಇನ್ನೂ ರೊಕ್ಕ ಉಳಿತಾವು. ಅವ್ರ ಗೌಡ್ಸೇನಿ ಅಮ್ಮಾರು ಹೇಳ್ಯಾರಿಲ್ಲ, ಇನ್ನೂ ಸ್ವಲ್ಪ ಬೇಕು ರೊಕ್ಕ ಬೇಕಂದ್ರೆ ಕೇಳಂತ ಯಾರ. ಇದ ಕಡ್ತಾಲೊಳಗ ಇನ್ನೂ ರೊಕ್ಕ ಇಸ್ಕೊಂಬಿಡುನು.
ಇದು ಸರಿ ಅಲ್ಲ, ಅವ್ರು ಏನು ತಿಳ್ಕೊಳಕ್ಕಿಲ್ಲ ನಮ್ಮ ಬಗ್ಗೆ.
ಅಯ್ಯ ಅವ್ರೇನು ತಿಳ್ಕೊಂತಾರ, ಸುಮ್ಮಿರ್ರಿ. ಹ್ಞೂ ಇವರಿಂದ ನಮ್ಮ ಮರ್ಯಾದೆ ಏನು ತುಸ ಹೋಗೈತನ?
ಈ ಓಣ್ಯಾನ ಮಂದಿ ಏನು ಅನ್ನಕ್ಕಿಲ್ಲ ನಮ್ಮ ಬಗ್ಗೆ.
ನಾವು ಅವ್ರಿಗೆಲ್ಲ ಹೇಳ್ತೀನಿ, ನಾಳೆ ಪಂಟ್ ಹೊತ್ತೀನಿ ಅವರಿಗೆ. ನಮ್ಮ ಪಾರವ್ವ ಅಳಾಕತ್ಲು, ಅದಕ್ಕೆ ಕುಬ್ಸ ಮಾಡಿದೇವ, ಮತ್ತೇನು ಬಿಡುಗಡೆ ಐತೆ ಅಂತ ಅಂದ್ಬಿಡುದು, ಹೌದಿಲ್ಲ?
ಅದು ಏನು ಮಾಡ್ತೀನ ಮಾಡಪ್ಪ ಮಾರೇ ನೀನು.
ಗೌಡ್ಶಾನೆ ಅಮ್ಮಾರ ಹೇಳ್ಯಾರ, ಅತ್ತಿ ಮುಂದೆ ಇದನ್ನೇನು ಮಿಸ್ಕಾಕ್ ಹೋಗ್ಬೇಡ್ರಿ, ಸುಮ್ಮಿರ್ ನೀವು.
ಹ್ಞೂ ಸರಿ ಆತು.
ಈ ರೊಕ್ಕ ಉಳ್ದಿದ್ರಾಗ ನಾನು ಒಂದು ಚಲೋ ಸೀರೆ ತೊಗೊಂತೀನಿ, ನನ್ನ ಎರಡು ಮಕ್ಕಳಿಗೆ ಚಲೋ ಲಂಗ ಜಂಪರ್ ಹೊಲಿಸ್ತೀನಿ. ಐ ಕಚ್ಚಿಕಾಯಿ ವಡಿ. ಅಯ್ಯ, ತಿನ್ನಕ್ ಹೋಗ್ಬೇಡ, ಅವು ನಿನಗಲ್ಲ.
ಮತ್ತೆ ಯಾರಿಗೂ?
ಇವು ನಿಮ್ಮ ಪಾರ್ವತಿಗೆ, ನಾಳೆ ಅವ್ರ ಮನೆಗೆ ಹೋಗ್ಬೇಕು, ಅದಕ್ಕೆ ಮಾಡಿಟ್ಟಿನಿ.
ಅಯ್ಯ, ಪಾರ್ವತಿ ಮನೆಗೆ ಹೋಗೋಣ. ನನ್ನ ಹತ್ರ ಚಲೋ ಅಂಗಿನ ಎಲ್ಲ ಹಾಕೊಂಡು ಹೋಗಾಕ. ಅವ್ರೇನೋ ಪಾರ್ವತಿಯವ್ರ ಮನೆ ದೊಡ್ಡ ಶ್ರೀಮಂತರು ಅದಾರಂತಲ್ಲ. ನಮ್ಮ ಹತ್ರ ಅರಿಬಿನ ಇಲ್ವೇ ಅವ್ವ ಅತ್ತಿ ಮನೆಗೆ ಹಾಕೊಂಡು ಹೋಗಾಕ.
ಅದಕ್ಕಂತೇಳಿ ನೋಡಿಲೆ, ನಿನಗ ನಿಮ್ಮ ತಂಗಿಗೆ ಅಂಗಿ ತಂದಿನಿ ನೋಡಿಲ್ಲ, ಇಬ್ರಿಗೂ ಒಂದೇ ಥರ ತಂದಿನಿ.
ಅಯ್ಯೋ, ಹೊಸ ಅಂಗಿ ನಾ ಇದನ್ನ ಹಾಕೊಂಡು ಹೋಗೋದನ್ಬೇ ಅವ್ವ ಅತ್ತಿ ಮನೆಗೆ?
ಹ್ಞೂ ಸುಮ್ಮವ, ಏನು ಇಟ್ಟುಕೊಂಡ ಮಾಡಿಬಿಟ್ಟಿ? ಎಲ್ಲಿ ಊರಿ ಪೌರಿಗೆ ಹೊಂಟೇನ, ತವ್ರ ಮನೆಗೆ ಹೊಂಟೇನವ?
ಇಲ್ಲಿ ಅಮ್ಮ, ಅವ್ವ ತವ್ರ ಮನೆ ಹೊಂಟಿಲ್ಲ, ಅತ್ತಿಯವ್ರ ಮನೆ ಹೊಂಟಾಳ.
ಸರೋಜವನ್ ಮನೆಗೆ ಈಗ ಒಳ್ಳೆ ಹೊಂಟ್ರಿಯವ?
ಸರೋಜತ್ತಿ ಮನೆಗೆ ಅಲ್ಲ, ಪಾರ್ವತಿ ಮನೆಗೆ. ಆಕೆ ಹೊಟ್ಟೆಗೇನೋ ಪಾಪ ಬೆಳೆಯಕತ್ತಂತಲ, ಅದಕ್ಕ ಅವ್ವ ಇದನ್ನೆಲ್ಲ ಮಾಡ್ಕೊಂಡು ತಗೊಂಡ್ ಹೊಂಟಾಳ.
ಹೌದಾ ಸುಮ್ಮ, ಹುಡುಗಿ ಹೇಳೋದು ಕರೆಯನ? ಹೌದ್ರಿ ಅತ್ತಿಯಾರ. ಪುಟ್ಟಿ, ಆಟ ಆಡಕ್ ಹೋಗಿ ನೀನು, ಅಮ್ಮನ್ ಕೂಡ ಮಾತಾಡ್ಬೇಕು ನಾನು.
ನಾಳೆ ಪಾರ್ವತಿ ಮನೆಗೆ ಹೋಗುದು, ಅಷ್ಟು ದೊಡ್ಡ ಮನೆಗೆ ಹೋಗುದು, ಹೊಸ ಅಂಗಿ ಹಾಕೊಂಡು ಪಾರ್ವತಿ ಮನೆಗೆ ಹೋಗುದು. ನಮ್ ಚಿನ್ನಿಗೆ ಹೇಳ್ತೀನಿ ತಡಿ.
ಏನ ಇದು? ಅಲ್ಲ, ಪಾರವನ್ನ ಕುಬ್ಸ ಮಾಡ್ತೀವಿ? ಹ್ಞೂ ರೀ ಅತ್ತಿಯಾರ, ಕಾಳು ಕುಬ್ಸ. ಆಕಿ ದೊಡ್ಡ ಶ್ರೀಮಂತರ ಮನ್ಯಾಗ ಇರ್ಬೋದು, ಆದ್ರೆ ತವ್ರ ಮನೆಯಿಂದ ಮತ್ತು ನಾವು ಮಾಡುವಷ್ಟು ಮಾಡಬೇಕಲ್ರಿ. ಆಕೆ ಅಂಕರು ತಪ್ಪು ಮಾಡ್ಯಾಳ ಬಿಡು, ಆಗಿದ್ದ ಆಗಿ ಹೋಗೈತಿ, ಆಗಿದ್ದೇನೋ ಹೊಳ್ಳಿ ಸರಿ ಮಾಡೋಕ್ಕಾಗತ್ತನ? ಹಂಗ ಸಂಬಂಧ ಬಿಟ್ಕೊಂತ ಹೋದ್ರ ಬಿಟ್ಕೊಂತ ಹೋಗೋದಾಗತ್ತ. ಅದಕ್ಕೆ ನಿಮ್ಮ ಮಗ ಏನಂದ್ರು, ಪಾರವ ಪಾಪ ಆಕಿ ಮನ್ಸಿಗೆ ಮಾಡ್ಕೊಂತಾಳ ಒಂದು ನಮೂನೆ ಆಕಿ, ಅದಕ್ಕೆ ಕಾಳು ಕುಬ್ಸ ಮಾಡೋನು ಅಂತ ಅಂದ್ರಿ. ಇಷ್ಟೆಲ್ಲ ಮಾಡಾಕ ರೊಕ್ಕ ಎಲ್ಲಿದ್ದು ಯವ್ವ ನಿಮಗೆ? ಆದ ರೀ ಬೀರಪ್ಪ ರೀ, ಬೀರಪ್ಪನ ಕಡೆ ಕೈಗಡ ರೊಕ್ಕ ಇಸ್ಕೊಂಡಾರಂತ್ರಿ. ಕೂಲಿ ಮಾಡಿ ಕೊಟ್ಟು ತೀರಿಸ್ತೀನಿ ಅಂತೇಳಿ ಅಂದಾರಂತ್ರಿ. ಸಾಲ ಸೂಲ ಮಾಡಿ ಆಕಿ ಕುಬ್ಸ ಮಾಡುವಂಥದ್ದು ಏನಿತ್ತ ತಂಗಿ? ನಿಮ್ಗೇನು ಅನ್ನಂಗಿಲ್ರಿ ಅತ್ತಿಯಾರ, ನಾಳೆ ನಮಗಂತಾರ ನೋಡು, ತಂಗಿದು ಕುಬ್ಸ ಮಾಡ್ಲಿಲ್ಲ ಅಂತೇಳಿ ನಿಮ್ಮ ಮಗಗ ನನಗ ಮಾತು ಬರ್ತಾವು. ಪಾರವ್ ಹೊಟ್ಟಿಲದಳ ಆಕಿ ಮನಸ್ನ್ಯಾಗ ನೊಂದ್ಕೊಂಡ್ಲಂದ್ರ ನಮಗ ಚಲೋ ಆಗತ್ತನ್ರಿ ಅತ್ತಿಯಾರ. ಅದಕ್ಕೆ ನಿಮ್ಮ ಮಗ ನಾನು ಯೋಚನೆ ಮಾಡಿ ನಿರ್ಧಾರಕ್ಕೆ ಬಂದೆವು. ನಿಮ್ಗೆ ಹೇಳ್ಬೇಕಂದೆವು. ಇವತ್ತ ಬಂದು ಇವರು ಹಿಂಗ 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 ಅಂತಂದ್ರ ನಾನು ಹಂಗ ತಯಾರಿ ಮಾಡ್ಕೊಂಡ ಬಿಟ್ಟಿನ್ರಿ. ನೋಡವ ಸುಮಕ್ಕ, ಅವರು ದೊಡ್ಡ ಮಂದಿ, ಅವರು ಇಂಥದೆಲ್ಲ ತಿಂತಾರ. ನಾವೆಲ್ಲ ಬುತ್ತಿ ರೊಟ್ಟಿ ಅಂತೇಳಿ ತಗೊಂಡು ಅವ್ರ ಮನೆಗೆ ಹೊಕ್ಕಿವಿ. ಹೋದಾಗ ಅವರು ದೊಡ್ಡರವ, ಅವಮಾನ ಮಾಡಿದ್ರೆ ಹೆಂಗ ತಂಗಿ? ಬ್ಯಾಡ ಬ್ಯಾಡ, ಬಡವ ನೀನು ಮಡಗ್ನಾಗಿರು ಅಂತೇಳಿ ನಮ್ಮ ಪಾಡಿಗೆ ನಾವು ಇದ್ದು ಬಿಡುನು. ಈಗ ಹೆಂಗದೀವಿ ಹಿಂಗೆ ಇದ್ದು ಬಿಡುನು. ಆಕೆ ಪಾರವ್ ಏನೂ ತಿಳ್ಕೊಳಂಗಿಲ್ಲ, ಸುಮ್ಮ ಇದ್ದು ಬಿಡ್ರಿ. ಹಾಂ, ಅಲ್ಲಿ ಹೋಗಿ ಅವ್ರು ಏನಾರ ಅನ್ಬೇಕು ನಮಗೆ, ನಾವು ಮನ್ಸಿಗೆ ಬೇಸರ ಮಾಡ್ಕೊಂಡ್ ಬರ್ಬೇಕು. ಅದು ಯಾಕೆ ಬೇಕ ತಂಗಿ? ಅವರು ದೊಡ್ಡ ಗೌಡ್ರು, ಜಮೀನ್ದಾರ್ ಮಂದಿ. ನಾವು ನೋಡಿದ್ರೆ ಸಿಳಿ ಮಿಳಿ ದುಡ್ಕೊಂಡು ತಿನ್ನಾರು. ಇಂಥವೆಲ್ಲ ಅವ್ರ ಮನ್ಯಾಗ ತಿಂತಾರ ತಂಗಿ? ಬ್ಯಾಡವ, ನಮ್ಮ ಮನೆ ನಾವಿರುನು ಅವ್ರ ಮನ್ಯಾಗ ಅವ್ರು ಇರ್ಲಿ. ಅವ್ರು ಎಷ್ಟು ಅವಮಾನ ಮಾಡ್ತಾರೆ ನೋಡೋಣಂತ. ಅವ್ರು ತಿನ್ಲಿಕ್ಕಂದ್ರೆ ತಿನ್ಲಿಲ್ಲ, ನಮ್ಮ ಪಾರವ್ರು ತಿಂತಾ ಇಲ್ರಿ.
ತವ್ರ ಮನೆಯಿಂದ ನಾವು ಏನು ಮಾಡ್ಬೇಕು ಅದನ್ನ ಕೂಡ ಮಾಡ್ತೀನಿ ರೀ. ಅದು ಅವ್ರವ್ರಿಗೆ ಬಿಟ್ಟು ಕೊಟ್ಟಿದ್ದು. ನಂದೇನೈತಿವ, ನನಗೆ ತಿಳಿದಟ್ಟು ನಾ ಹೇಳೇನಿ. ಮಾಡುವರು ನೀವು, ಮಟ್ಟುವರು ನೀವು. ನಾಳೆ ಏನಾರ ಅವ್ರು ಅಂದ್ರಂದ್ರ ಹಿಂಗಂದ್ರಿ ಅತ್ತಿಯಾರ ಅಂತೇಳಿ ನನಗೆ ತೀತಿದ ಮಾತಾಡ್ಬೇಡವ. ನಾ ಈಗ ಹೇಳ್ಬಿಟ್ಟಿರ್ತೀನಿ, ಕಡಾ ಮುಡಿ ಹೇಳ್ತೀನಿ ತಂಗಿ. ನಿಮ್ಗೆ ಯಾಕೆ ಅನ್ನಕ್ಕೆ ಹೋಲ್ರಿ ಅತ್ತಿ? ನಾನು ಅತ್ತಿ ಪಾರವ್ಗ ಒಂದು ಸೀರೆ ತೊಗೊಂಡಿನಿ ರೀ. ಮತ್ತು ಇಷ್ಟೆಲ್ಲ ಮಾಡೀನಿ ಸಾಕಲ್ಲ ನೋಡುವ, ನಿಮ್ಗೆ ಬಿಟ್ಟು ಕೊಟ್ಟಿದ್ದು. ನಾ ಇದ್ರಾಗ ಏನೇನು ಇಲ್ಲ ನಂದು. ನೀವು ನಡ್ಕೊಳೋರು ನೀವು ಉಂಟು, ಆಕೆ ಉಂಟು. ಆ ಗೌಡ್ರ ಮಗ ಇವ್ರಿಗೆ ಹೇಳಾರ್ದ ಇಸ್ಕೊಂತೀನಿ. ನನ್ನ ಗಂಡಗೆ ಹೇಳಿದ್ರ ಮತ್ತೆ ಮತ್ತೆ ರೊಕ್ಕ ಇಸ್ಕೊಂಡೇನ ಅಂತಾನ, ಬ್ಯಾಡ ಅಂತಾನ. ಅದಕ್ಕೆ ಇವ್ರಿಗೆ ಗೊತ್ತಿಲ್ಲಾರ್ದ ಇನ್ನೊಂದು ದಿವ್ಸ ರೊಕ್ಕ ಹೀರ್ತೀನಿ. ನಾವು ಯಾವಾಗ ಚಲೋ ಚಲೋ ಬಟ್ಟೆ ತೊಡೋದು ನೋಡು. ಅವ್ರು ಕೊಟ್ಟಿದ್ರ ಅಂದಾಗ ನನ್ನ ಮಕ್ಳಿಗೆ ಯಾರು ಚಲೋ ಅಂಗಿ ತೊಗೊಂಡೆ. ಇನ್ನೊಂದು ದಿವ್ಸ ರೊಕ್ಕ ತೊಗೊಂಡು ಇಸ್ಕೊಂಡು ಒಂದಿಟ್ಟು ಏನಾರ ಮಾಡ್ಕೊತೀನಿ ನಾನು. ಒಂದೆರಡು ಸೀರೆ ತೊಗೊಂತೀನಿ ಅವ. ಅಲ್ಲ, ಕಮ್ಮನ್ ಸೀರೆ ಇಲ್ಲಂಗಾಗ್ಯಾವ ನನಗೂ.